ಕೀಳಿಂಗಲ್ಲದೆ ಹಯನು ಕರೆಯುವುದೇ. ಒಬ್ಬ ಐವತ್ತು ಸಾವಿರ ಕೊಟ್ಟು ಎಮ್ಮಿ ತಗೊಂಡು ಬಂದಾನ. ಏನು ತಗೊಂಡು ಬಂದಾನ? ಎಮ್ಮಿ ತಗೊಂಡು ಬಂದಾನ. ಸಂತಿಗೆ ಹೋಗಿ ಮನ್ಯಾಗ ತಂದು ಕಟ್ಟ್ಯಾನ, ಒಂದಿಷ್ಟು ಹಸಿರು ಹುಲ್ಲು ಹಾಕ್ಯಾನ, ನೀರು ಕುಡಿಸ್ಯಾನ, ಎಲ್ಲ ಎಮ್ಮಿನ ತೃಪ್ತಿಗೊಳಿಸಿ ಎಮ್ಮಿಗೆ ಹೇಳಾಕತ್ಯಾನ ಏನಂತ, ನೋಡು ನಾ ನಿನ್ನ ಮಾಲೀಕದೀನಿ, ಐವತ್ತು ಸಾವಿರ ಕೊಟ್ಟು ಖರೀದಿ ಮಾಡ್ಕೊಂಡು ಬಂದೀನಿ, ಅದಕ್ಕೆ ನೀ ಏನು ಮಾಡ್ಬೇಕು, ನಾ ಹೇಳ್ದಂಗೆ ನೀ ಕೇಳಬೇಕು. ಯಾರಿಗೆ ಹೇಳಾಕತ್ತೇನ? ಯಾರಿಗೆ ಹೇಳಾಕತ್ತೇನ? ನಾ ನಿನ್ನ ಮಾಲೀಕದೀನಿ, ನಿನಗೆ ಐವತ್ತು ಸಾವಿರ ಕೊಟ್ಟು ಖರೀದಿ ಮಾಡಿ ತಂದೀನಿ, ಆದ್ದರಿಂದ ನಾ ಏನು ಹೇಳ್ತೀನಿ ಅದನ್ನು ನೀ ಕೇಳಬೇಕು ಅಂದ ಎಮ್ಮಿಗೆ. ಎಮ್ಮೆ ಅಂತೂ ಅದು ಮಾತಾಡೋದು ಕಲ್ತಿತ್ತು. ಅಂದ್ರೆ ಇಂಥವ್ರನ್ನ ರಗಡ್ ಮಂದಿ ನೋಡಿ ಬಂದಿತ್ತು ಅದು ಎಮ್ಮೆ. ಅದು ಅಂತೂ ಹೇಳು, ಏನು ಕೇಳಬೇಕು ಸಾಧ್ಯ ಆದ್ರೆ ಕೇಳ್ತೀನಿ ಅಂತದು ಎಮ್ಮೆ. ಇವ ಹೇಳಿದ, ಈಗ ನಾ ನಿನ್ನ ಮಾಲೀಕದೀನಿ ಅಂದ್ರೆ ನಾ ಹೇಳ್ದಂಗೆ ಅಟ್ಟ ನೀ ಕೇಳೋದು. ಈಗ ನಾ ನಿನ್ನ ಬೆನ್ನ ಮ್ಯಾಲ ಕುಂತು ಹಿಂಡತೀನಿ, ಹಿಂಡತಿದ್ಯೋ ಇಲ್ಲ ಅಂದ. ಎಲ್ಲಿ ಕುಂತು ಹಿಂಡ್ತಾನಂತ? ಹಾಂ, ದುಬ್ಬದ ಮ್ಯಾಲ ಕುಂತು ಹಿಂಡ್ತಾನಂತ ಎಮ್ಮಿಗೆ ಹೇಳಿದ. ಅದಕ್ಕೆ ಎಮ್ಮಿಗೆ ಆಶ್ಚರ್ಯ ಆತು. ಎಲ್ಲರೂ ಕೆಳಗೆ ಕುಂತು ಹಿಂಡ್ತಾರೆ, ಕಾಲಾಗ ಸಣ್ಣವರಾಗಿ ಹಿಂಡ್ತಾರೆ, ನನಕಿನ ಸಣ್ಣವರಾದಾಗ ಮನೆ ತುಂಬ ಹೈನಾಗ್ತದ. ಇವ ಎಂತಾವ ಗಂಟು ಬಿದ್ದನಪ್ಪ ನನಗೆ, ಬೆನ್ನ ಮ್ಯಾಲ ಕುಂತು ಹಿಂಡ್ತಾನಂತ, ಇವನಿಗೆ ಏನು ಹೇಳಿದ್ರೆ ತಿಳ್ಕೋತಾನಂತ ತಿಳ್ಕೊಂಡು ಅದು ಒಂದು ಮಾತು ಹೇಳಿತು. ನೋಡು, ಈಗ ಯಾರ ಮನೆಯಾಗಿದ್ದ ನಾ ಬಂದಿ ನೋಡಿ, ನಿನಕ್ಕಿಂತ ಮೊದಲ ಖರೀದಿ ಮಾಡ್ಕೊಂಡು ತಂದಿದ್ದಲ್ಲ ಐವತ್ತು ಸಾವಿರ ಕೊಟ್ಟು, ಅವನು ನಿನ್ನಂಗನ ಇದ್ದ. ಅವನು ಬೆನ್ನ ಮ್ಯಾಲ ಕೂತು ಹಿಂಡ್ತೀನಿ, ಬೆನ್ನ ಮ್ಯಾಲ ಕುಂಡತ್ ಕೂತು ಹಿಂಡ್ತೀನಿ, ನೀ ಹಿಂಡ್ತಿದ್ಯೋ ಇಲ್ಲೋ ಹಿಂಡ್ತಿದ್ಯೋ ಇಲ್ಲ ಅಂದ. ಅವಂದು ಕೇಳಿ ಕೇಳಿ ಸಾಕಾಗಿ ಕೂತರ ಕೂಡಂತ ಒಮ್ಮೆ ಕೂಡಿಸ್ಕೊಂಡೆ. ಒಮ್ಮೆ ಬೆನ್ನು ಜಾಡಿಸಿ ಒಗತಾ ಒಗದಿನಿ, ಇಂಡಿ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಡ್ಮಿಂಟ್ ಆಗ್ಯಾನ, ಇನ್ನೂ ಡಿಸ್ಚಾರ್ಜ್ ಆಗಿಲ್ಲ. ಅವಂದಂತ್ರು ಹಿಂಗಾಗ್ಯದ. ಇನ್ನು ಮುಂದೆ ನೀ ಎಲ್ಲಿ ಕೂಡ್ತಿ ಕೂಡ ಅಂತದು ಎಮ್ಮೆ. ಅಂದೇನು ಎಮ್ಮೆ ಮಾರಿದಾವ, ಇನ್ನೂ ಹೊಳ್ಳಿ ಎಮ್ಮೆ ಕಟ್ಟಿಲ್ಲವ ಹೈನಕ್ಕೆ. ಹೇಳೋ ಉದ್ದೇಶ ಏನು, ಆಕಳ ಅಥವಾ ಎಮ್ಮೆ ಕೆಳಗೆ ಕೂತಾಗನ ಮೊಸರ, ಮಜ್ಜಿಗೆ, ಹಾಲ, ತುಪ್ಪ ಕಾಣ್ತೀವಿ. ಅದೇ ಯಾಕಾದೀತು, ನಾ ಐವತ್ತು ಸಾವಿರ ಕೊಟ್ಟಿನಿ, ನಾ ನಿನ್ನ ಮಾಲೀಕ ಇದೀನಿ, ಬೆನ್ನ ಮ್ಯಾಲ ಕುಂತು ಹಿಂಡ್ತೀನಿ ಅಂದ್ರೆ ಇವಂದು ಬೆನ್ನು ಮುರಿತದದು.
ಸುಮ್ ಬಿಡ್ತದನ ಅದು ಎಮ್ಮೆ ಅದ. ಅದಕ್ಕೆ ಅವ್ರಂತಾರ, ಕೀಳಿಂಗಲ್ಲದೆ ಕರೆಯುವುದೇ ಹಯನು. ಹಸುವಿನಂಥ ಹಸು ಹಾಲು ಹಿಂಡಬೇಕಾಗಿತ್ತು ಅಂದ್ರೆ ಸಣ್ಣವನಾಗಬೇಕು ಮನುಷ್ಯನೇ. ಅದಕ್ಕಿಂತ ದೊಡ್ಡವನಾಗ್ತೀನಿ ನಾ ಹೇಳಿದಂಗೆ ನಡೀಲಿ ಅಂದ್ರೆ ನಡೆಯುವುದಿಲ್ಲ. ಇದು ಜಗತ್ತದ. ಅದಕ್ಕೆ ಅವ್ರಂತಾರ ಬಸವಣ್ಣನವರು, ನಿಮ್ಮ ಶರಣರ ಪಾದದಲ್ಲಿ ಕೀಳಾಗಿರಿಸು ಮಹಾದಾನಿ ಕೂಡಲ ಸಂಗಮ ದೇವ ಸೆರಗೊಡ್ಡಿ ಬೇಡುವೆ. ಏನು ಬಸವಣ್ಣನವರು ಬೇಡ್ಕೋತಾರ, ನಿಮ್ಮ ಶರಣರ ಪಾದದೊಳಗೆ ನನ್ನ ಕೀಳಾಗಿರಿಸು ಕೂಡಲ ಸಂಗಮ ದೇವ, ನಾ ದೊಡ್ಡವಾಗ ಕೊಲ್ಯ. ಯಾಕೊಲ್ಯ? ಮೇಲಾಗಿ ನರಕದಲ್ಲಿ ಓಲಾಡಲಾರೆನು. ನಾ ಮೇಲು ನಾ ಶ್ರೇಷ್ಠನ್ನವರು ನರಕದಾಗ ಹೋಗಿ ಓಲಾಡಕತ್ಯಾರ. ಆ ಸ್ಥಿತಿ ನನಗೆ ಬರುದು ಬೇಡ ಕೂಡಲ ಸಂಗಮ ದೇವ, ನನ್ನ ಸಣ್ಣವನನ್ನಾಗಿ ಇರಿಸು ಅಂತ ಬೇಡ್ಕೋತಾರ. ಹಂಗೆ ನೀವು ಶಿವಯೋಗೀಶ್ವರ ದೇವಸ್ಥಾನಕ್ಕೆ ಹೋಗಿ ಒಮ್ಮೆರ ಬೇಡ್ಕೊಂಡಿರೇನ? ನಾನು ಸೊಸಿ ಸೊಸೆಯಾಗೇ ಇರ್ತೀನಿ, ನಮ್ಮ ಅತ್ತೆ ಅತ್ತೆಯಾಗೇ ಇರಲಿ ಅಂತ ಒಮ್ಮೆರ ಬೇಡ್ಕೊಂಡಿವನ? ಯಾವಾಗ ಅತ್ತೆ ಮುಗಿಸ್ಯಾವ ಆಕೆ ಸ್ಥಾನ ನಾವು ಪಡ್ಕೊಂಡೇವ. ಅಂದ್ರೆ ಮೊದಲು ಮನೆಗೆ ಅತ್ತೆ ಆಗಬೇಕಾಗೈತಿ. ಅಂದ್ರೆ ತಿಜುರಿ ಚಾವಿ ಎಲ್ಲ ಅತ್ತಿ ಇದ್ರಾಗಿರ್ತಾವು. ಎಟ್ಟಂತ ಕೇಳೋದು, ಎಟ್ಟಂತ ಅತ್ತಿದ ಕೇಳೋದು ಅಂತ ನಾವು ಹಿಂಗೆ ಬೇಡವ್ರದೀವಿ ಹೊರತು ಸಣ್ಣವರಾಗಲಿ ಅಂತ ಯಾರೂ ಬೇಡಕ್ಕೆ ತಯಾರಿಲ್ಲ ಜಗತ್ತಿನ ಜನ. ಅದಕ್ಕೆ ಅವ್ರು ಏನಂತಾರ, ಸಂತರು ಶರಣರು ಮಹಾತ್ಮರು, ಒಂದಿಷ್ಟು ತಾಗಿ ಬಾಗಿ ಬದುಕೋದನ್ನು ಕಲಿ. ಅಕ್ಷರ ಕಲಿತ ಮಾತ್ರಕ್ಕೆ ನಾನಾ ಜ್ಞಾನಿ ಅನ್ನಕ್ಕೆ ಹೋಗಬೇಡ. ಒಂದು ನಾಲ್ಕು ರೂಪಾಯಿ ಗಳಿಸಿದ ಮಾತ್ರಕ್ಕೆ ನಾನಾ ಸಿರಿವಂತಂತ ತಿಳ್ಕೊಂಡು ಜಂಬ ಕೊಚ್ಚಿಕೊಳ್ಳಾಕ ಹೋಗಬೇಡ. ಒಂದಿಷ್ಟು ನಿರಹಂಭಾವದಿಂದ ಬದುಕೋದನ್ನು ಕಲಿ. ಈಗ ಜಗಳ ಹತ್ತದಲ್ಲ ಮನೆಯಾಗ, ಎದ್ರ ಸಲುವಾಗಿ ಹತ್ತದ? ನಾನು ಶ್ರೇಷ್ಠ, ನಾ ಹೇಳಿದ್ದ ಕೇಳಬೇಕಂತ ಇವ, ನಾ ಏನು ಕಡಿಮೆ ಇದೀನೇನು, ನಾನು ಸಿರಿವಂತರ ಮನೆಯಿಂದ ಬಂದಾಕಿ ನಾ ಹೇಳಿದ್ದ ನೀ ಕೇಳಬೇಕಂತ ಇವರು. ಇವು ಮಕ್ಕಳಂತಿರ್ತಾವು, ನಿಂದು ಬೇಡ ನಿಂದು ಬೇಡ, ನಾವು ಹೇಳಿದ್ದು ಕೇಳ್ಕೊಂಡು ತಣ್ಣಗಿರಿ ಅಂತ ಇವು ಅಂತಿರ್ತಾವು. ಎಲ್ಲದಕ್ಕೂ ನಾನೇ ಅನ್ನುವಂಥ ಭಾವ ಇರಬಾರದು. ಅದಕ್ಕೆ ಮನ್ಯಾಗ ಜಗಳ ಆಗಬಾರ್ದಾಗಿತ್ತಂದ್ರೆ ಒಂದು ಸಣ್ಣದೊಂದು ಸೂತ್ರ ಐತೆ, ಅದನ್ನು ತಿಳ್ಕೊಂಡ್ರೆ ಸಾಕು. ಮತ್ತು ಮನುಷ್ಯರಿಗೆ ಅಟ್ಟ ಇರ್ತದಂತಿಲ್ಲ ನಾನನ್ನುವಂಥ ಅಹಂಕಾರ.
ಈ ಇದನ್ನು ನೋಡಿರಿನ ಅಂಕ್ಲಿಪಿ, ಅಂಕ್ಲಿಪಿ ಇಲ್ಲ ಬಿಡ್ರಿ ಈಗ. ಅಂಕ್ಲಿಪಿ ಒಳಗೆ ಕ ಕಂಬಳ್ಳಿ ಅಂತ ಬರ್ತಾವೆ ನೋಡ್ರಿನ, ಕ ಕಾ ಕಿ ಕಿ ಕು ಕು ಅಂತ. ಅದ್ರಾಗ ನ ನಾ ನೀ ನೀ ನೂನು ಅಂತ ಬರೋದಿಲ್ಲ ಒಂದು ಸಾಲು. ಅದ್ರಾಗ ನಾಕ ಮತ್ತು ನೀಕ ಜಗಳ ಹತ್ತು. ಯಾರ್ಯಾರಿಗೆ? ಹಾಂ, ಆ ಬಳ್ಳಿಗಳಿಗೆ ಸಹಿತ ಜಗಳ ಹತ್ತಿ. ಯಾಕ? ಅವು ಮನುಷ್ಯರ ಸಂಘ ಮಾಡ್ಯಾವಲ್ಲ, ಅವು ಮನುಷ್ಯರು ಓದಿ ಓದಿ ಬಿಟ್ಟಿದ್ವ, ಇವು ಮನುಷ್ಯರ ಸಂಘ ಮಾಡಿ ಅವಕ್ಕೂ ಅವು ಜಗಳ ಮಾಡಾಕತ್ತಿದ್ವು. ನಾ ಹೆಚ್ಚಂತ ನಾ, ನೀ ಅಲ್ಲ, ನಾ ಹೆಚ್ಚಂತ ನೀ, ಎರಡಕ್ಕೂ ಜಗಳ ಹತ್ತು. ನಾನು ಶ್ರೇಷ್ಠ ಅಂತ ಒಂದು, ನಾನು ಶ್ರೇಷ್ಠ ಅಂತ ಮತ್ತೊಂದು. ಇವರಿಬ್ಬರು ಜಗಳ ಹತ್ತಿತ್ತಲ್ಲ, ಅದ ಸಾಲಿನೊಳಗೆ ಕೊನೆಗೊಂದು ಬರ್ತದಲ್ಲ ನೇ ದೀರ್ಘಾಕ್ಷರ, ನೇ ಅಂತಿಲ್ಲ ಒಂದು ದೀರ್ಘಾಕ್ಷರ, ಅದು ಬಂತು. ತನ್ನ ಜಾಗ ಬಿಟ್ಟು ಇವ್ರ ಜಾಗಕ್ಕೆ ಬಂದು ನೋಡಿ, ಎಲ್ಲರೂ ಒಂದೇ ಸಾಲಿನೊಳಗೆ ಬರೋರು, ನಾವೆಲ್ಲರೂ ಒಂದೇ, ಯಾರೂ ಹೆಚ್ಚಲ್ಲ ಯಾರೂ ಕಡಿಮೆಲ್ಲ, ಎಲ್ಲರೂ ಅಷ್ಟೇ, ನಾವು ಒಂದೇ. ಅದಕ್ಕೆ ನಾ ಹೆಚ್ಚು ನೀ ಹೆಚ್ಚಂತ ಜಗಳ ಮಾಡೋದು ಬೇಡ, ಒಂದಿಷ್ಟು ಚಂದಗ ಬಾಳಿ ಬದುಕುನಂತ ನೇ ಅನ್ನುವಂಥದ್ದು ಹೇಳಿತು. ಪರಿ ಪರಿಯಾಗಿ ಬೇಡ್ಕೊಂತು, ಆದರೂ ಕೇಳಲಿಲ್ಲ. ನೀನು ಹಚ್ಚಿದಿ ನಾನ ಹೆಚ್ಚಂತ ಜಗಳ ಶುರುವಾಯಿತು. ಆವಾಗ ಅದು ನೇ ಹೇಳಿತು, ಬರೀ ಬಾಯಿ ಮಾತಿನಿಂದ ಕೇಳೋದಿಲ್ಲ ಇವು ಎರಡು, ಇವುಗಳಿಗೆ ಪ್ರಾಯೋಗಿಕವಾಗಿ ಪಾಠ ಕಲಿಸ್ಬೇಕಂತ ತಿಳ್ಕೊಂಡು ಅದು ನೇ ಹೇಳಿತು, ನೀನು ಒಂದು ಸ್ವಲ್ಪ ಈ ಕಡೆ ಸರಿ, ನೀನು ಈ ಕಡೆ ಸರಿ, ಮಧ್ಯದೊಳಗೆ ನನಗೊಂದಿಷ್ಟು ಜಾಗ ಮಾಡಿಕೊಡ್ರಿ ಅಂತದು ನೇ. ಆಯಿತು ಬಾ ಅಂತ ಕರ್ಕೊಂಡು ಹೋದ ನಾನು ಮಧ್ಯದೊಳಗೆ. ಆವಾಗ ಒಂದು ಕಡೆಗೆ ನಾ ಅದ, ಒಂದು ಕಡೆಗೆ ನೀ ಅದ, ಮಧ್ಯದೊಳಗೆ ಏನದ ಈಗ? ನೇ ಅದ. ಅದು ನೇ ಮಧ್ಯದೊಳಗೆ ಕೂತ ಬಳಿಕ ಹೇಳಿತು, ನೀನು ಈ ಕಡೆಯಿಂದ ಓದು, ನೀನು ಈ ಕಡೆಯಿಂದ ಓದು ಅಂತ ಹೇಳಿತು. ಈ ಕಡೆಯಿಂದ ಓದಿದ್ರೆ ಏನಾಗತ್ತೀಗ? ನಾ ಮತ್ತು ನೀದೊಳಗೆ ಮಧ್ಯದೊಳಗೆ ಏನು ಬಂದದ? ನೇ ಅದ. ಈಗ ಓದ್ರಲ್ಲ ನೀವು, ಹಾಂ, ನಾನೇ ನೀ, ಆ ಕಡೆಯಿಂದ ಓದಿದ್ರ ನೀನೇ ನಾ. ಜಗಳ ಹತ್ಯಾಗಿಟ್ಟನ್ನೋದು ಗಂಡಗ, ನಾನೇ ನೀ, ನೀನೇ ಜಗಳ ಯಾಕೆ ಬರ್ತದದು? ಅಂದ್ರೆ ಇಬ್ಬರು ಒಂದ ಅಂದಂಗ ಬ್ಯಾರೆ ಅಲ್ಲ ಅಂತದ್ರ ಅರ್ಥ. ನಾನೇ ನೀ, ನೀನೇ ನಾ. ಎಲ್ಲದ ಜಗಳ? ಇದು ತಿಳಿಲಾರದಕ್ಕೆ ಜಗಳ. ಅದಕ್ಕೆ ಆವಾಗ ಜ್ಞಾನೋದಯ ಆಯ್ತವಕ, ಯಾವಕ? ನಾಕ ಮತ್ತು ನೀಕ. ಹೌದಲ್ಲ ಅಂದುವವು, ನಾನೇ ನೀ, ನೀನೇ ನಾ. ಜಗಳ ಹತ್ಯಾಗಿಟ್ಟು ನೆನಪುಳಿತದಲ್ಲ, ಹೇಳೋದು ಅವನಿಗೆ, ನೀನೇ ನಾನೇ ಮತ್ತು ರಾತ್ರಿ ಎರಡಕ್ಕೆ ಎದ್ದು ಅನ್ಕೊಂತ ಕುಂತೀರಿ ಎಬ್ಬಿಸಿ, ಅದು ಪಾಪ ಹಗಲಲ್ಲ ದುಡ್ದು ಬಂದಿರ್ತಾನ, ರಾತ್ರಿ ಮಲ್ಕೊಂಡಾಗ ಎರಡು ಗಂಟೆಗೆ ಚಪ್ಪರಿಸಿ ಎಬ್ಬಿಸಿ ನಾನೇ ಮತ್ತು ಹೀಗೆಲ್ಲ ಕಾಡಿದ್ರೆ ಅಂದ್ರೆ ಅವಾಗ ಕೊಡಬಾರ್ದ ಕೊಟ್ಟನಂದ್ರೆ ನಾಳೆಗೆ ಪ್ರವಚನನ ಬಂದಾಗತ್ತೆ ನಿಮ್ಮದು. ಸುಮ್ಮ ತಿಳ್ಕೊಳ್ಳೋದು, ಸಮಯ ಸಂದರ್ಭ ನೋಡಿ ಅನ್ನೋದು ಎಷ್ಟು ಸಂತೋಷ ಕೊಡ್ತದಿಲ್ಲ. ಅದಕ್ಕೆ ಯಾರೂ ದೊಡ್ಡವರಲ್ಲ, ಯಾರೂ ಸಣ್ಣವರಲ್ಲ. ಅವರವ್ರಿಗೆ ಅವರೇ ದೊಡ್ಡವರು, ಅವ್ರವ್ರಿಗೆ ಅವರೇ ಸಣ್ಣವರು. ಯಾರೂ ಹೆಚ್ಚಲ್ಲ, ಯಾರೂ ಕಡಿಮೆಲ್ಲ. ಈಗ ಕೆಲವ್ರು ಅಂತಾರೆ ಬಲಗೈ ಶ್ರೇಷ್ಠ ಅನ್ನೋದಿಲ್ಲ, ಕೆಲವರು ಬಲಗೈ ಶ್ರೇಷ್ಠ, ಎಡಗೈ ಕನಿಷ್ಠ. ಈಗ ನೋಡ್ರಿ, ಯಾರಾದರೂ ಒಂದಿಷ್ಟು ಹಣ ಕೊಡುವಾಗ, ದುಡ್ಡು ಕೊಡುವಾಗ ಎಡಗೈಲಿ ಕೊಡಕ್ಕೆ ಹೋದ್ರೆ ಎಡಗೈಲಿ ಕೊಡಬೇಡ ಬಲಗೈಲಿ ಕೊಡು ಅಂತಾರೆ. ಅಂದ್ರೆ ಎಡಗೈಯಾಗಿದ್ದಿದ್ದು ಸಾವಿರ ರೂಪಾಯಿ ಬಲಗೈಗೆ ಬರ್ಕೊಡ್ದು ಎರಡು ಸಾವಿರ ಆಗತ್ತನ? ಹಂಗೇನಾರ ಆಗತ್ತನ? ಆಗೋದಿಲ್ಲ. ಆದರೂ ಹೆಚ್ಚ ಕಡಿಮೆ ಮಾಡ್ಕೊಂಡು ಕೂತೀವಿ. ಹಾಗಾದ್ರೆ ಎಡಗೈ ಕನಿಷ್ಠ ಅಂತೀವಲ್ಲ, ಎಡಗೈ ಒಂದು ದಿವಸ ಬಳಸಬೇಡ್ರಿ ಅದನ್ನು. ತಿಳಿತದೋ ಇಲ್ಲ, ಸೂಕ್ಷ್ಮ ಐತಿ ಇದು ವಿಷಯ. ನಮ್ಮ ನಿತ್ಯದ ಬೆಳಗಿನ ಜಾವ ಎದ್ದು ಕೂಡಲೇ ಕೆಲಸ ಶುರು ಆಗದ, ಮತ್ತು ಅದ ಕನಿಷ್ಠ ಅಂದ್ರೆ ಈಗರ ತಿಳಿತಿಲ್ಲ. ಯಾ ಎಲ್ಲ ಕೈಗೂ ಮಹತ್ವ ಐತಿ. ಎಡಗೈ ಕೆಲಸ ಎಡಗೈ ಮಾಡ್ತದ, ಬಲಗೈ ಕೆಲಸ ಬಲಗೈ ಮಾಡ್ತದ. ಯಾವುದು ಶ್ರೇಷ್ಠ, ಯಾವುದು ಕನಿಷ್ಠ? ಶರಣರು ಏನು ಮಾಡಿದರು? ಜಗತ್ತಿನೊಳಗೆ ಒಂದಿಷ್ಟು ಭಾಳ ಜನ ವ್ಯತ್ಯಾಸ ಮಾಡಿ ಬದುಕವ್ರದಾರ, ಭಿನ್ನ ದೃಷ್ಟಿಕೋನದಿಂದ ನೋಡ್ತಾರಂತ ತಿಳ್ಕೊಂಡು ಇದು ಎಡ, ಇದು ಬಲ, ಇದು ಶ್ರೇಷ್ಠ, ಇದು ಕನಿಷ್ಠ ಅಂತಾರಂತ ತಿಳ್ಕೊಂಡು ಈ ಎಡಗೈಯನ್ನು ಶ್ರೇಷ್ಠ ಮಾಡ್ಬೇಕಂತ ತಿಳ್ಕೊಂಡು ಬಸವಣ್ಣನವರು ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂದ್ರು ಬಸವಣ್ಣವರು. ಎಡಗೈಯೊಳಗೆ ಲಿಂಗ ಕೊಟ್ಟರು. ಮತ್ತು ಎಡಗೈಯೊಳಗೆ ಲಿಂಗವನ್ನು ಪ್ರತಿಷ್ಠಾಪನೆಗೊಳಿಸ್ತೀವಿ ಅಂದ ಬಳಿಕ ಇದು ಹೆಂಗೆ ಎಡ ಆಗತ್ತದ, ಇದು ಹೆಂಗೆ ಕನಿಷ್ಠ?